ಕಳ್ಳರು ನಿಮ್ಮನೆ ಹಸು ಕದಿಬೇಕು ಪ್ಲಾನ್ ಮಾಡ್ತಾರೆ ಅವರು. ಅವ್ರು ಕಿಲಾಡಿ ಕಳ್ಳರು, ನಾರ್ಮಲ್ ಕಳ್ಳರಲ್ಲ. ಇಬ್ಬರು ಮೂರು ಜನ ಡಿವೈಡ್ ಆಗ್ತಾರೆ. ಒಬ್ಬ ಗಂಟೆ ಕದ್ಬಿಡ್ತಾನೆ ಫಸ್ಟ್, ಹೋಗಿ ಹಸುದ್ ಗಂಟೆ ತೆಗೆದು ಬಿಡ್ತಾನೆ. ಇನ್ನೊಬ್ಬ ಹಸು ನೋಡ್ಕೊಂಡು ಹೋಗ್ತಾನೆ, ಇನ್ನೊಬ್ಬ ಗಂಟೆ ಹಿಡ್ಕೊಂಡು ಈ ಕಡೆ ಓಡ್ತಾನೆ. ಆ ಸೌಂಡ್ ನೋಡ್ಬಿಟ್ಟು ಹೊರಗೆ ಬಂದು ಗಂಟೆ ಸೌಂಡ್ ಬರ್ತಿರೋ ಕಡೆ ಓಡ್ತಾನೆ ಮನೆ ಓನರ್, ಹಸು ಇಲ್ಲೆಲ್ಲ ಹೋಗ್ತಾ ಇದೆ. ಅವ್ನ್ ಕೊನೆ ಗಂಟೆ ಎಲ್ಲ ಬಿಸಾಕ್ಬಿಟ್ಟು ಈ ಕಡೆ ಹೋಗಿ ಇವ್ರ ಜೊತೆ ಸೇರ್ಕೊಂಡು ಹಸು ನೋಡ್ಕೊಂಡು ಹೋಗ್ತಾನೆ. ಈ ಗಂಟೆ ಅನ್ನೋದೇ ಜಾತಿ ಧರ್ಮ ಇವೆಲ್ಲ ನಿಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಕ್ಕೋಸ್ಕರ.
ಅಟೆನ್ಷನ್ ಡೈವರ್ಟ್ ಮಾಡೋದು.
ಹಸು ಯಾವ್ದು? ನೀವು ಕಟ್ಟಿರೋ ಟ್ಯಾಕ್ಸ್ ದುಡ್ಡದು, ಶಿಕ್ಷಣ, ನಿಮಗ್ ಸಿಗ್ಬೇಕಂತ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರ್, ಇವೆಲ್ಲ ಹಸು. ಬಟ್ ನಿಮ್ಗೆ ನಿಮ್ಮನ್ನ ಹೆಂಗ್ ಕನ್ಫ್ಯೂಸ್ ಆಗ್ತಾರೆ ಅಂದ್ರೆ, ನೀವು ಹಸುನ್ ಬಿಟ್ಬಿಡ್ತೀರಾ, ಗಂಟೆ ನೋಡ್ಕೊಂಡು ಓಡ್ತೀರಾ, ಯಾಕಂದ್ರೆ ಅದು ಸೌಂಡ್ ಜಾಸ್ತಿ ಮಾಡುತ್ತೆ ಅಂತ. ಆ ತರ ಅಷ್ಟೇ. ಇದೆಲ್ಲ ಬುದ್ಧಿವಂತರುಗಳು, ಕಿಲಾಡಿಗಳು ಏನೋ ನಿಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡಕ್ಕೋಸ್ಕರ ಒಂದ್ ಮಾಡ್ಕೊಂಡ್ರು ಒಂದ್ ವ್ಯವಸ್ಥೆ. ಹಿಂಗಂದಾಗ ನಿಮ್ಮನ್ನ ಈಸಿಯಾಗಿ ಎಮೋಷನಲಿ ನಿಮ್ಮನ್ನ ಎಳಿಬೋದು ನಾನು. ಕಳ್ಳರು ನಿಮ್ಮನೆ ಹಸು ಕದಿಬೇಕು ಪ್ಲಾನ್ ಮಾಡ್ತಾರೆ ಅವರು. ಅವ್ರು ಕಿಲಾಡಿ ಕಳ್ಳರು, ನಾರ್ಮಲ್ ಕಳ್ಳರಲ್ಲ. ಇಬ್ಬರು ಮೂರು ಜನ ಡಿವೈಡ್ ಆಗ್ತಾರೆ. ಒಬ್ಬ ಗಂಟೆ ಕದ್ಬಿಡ್ತಾನೆ ಫಸ್ಟ್, ಹೋಗಿ ಹಸುದ್ ಗಂಟೆ ತೆಗೆದು ಬಿಡ್ತಾನೆ. ಇನ್ನೊಬ್ಬ ಹಸು ನೋಡ್ಕೊಂಡು ಹೋಗ್ತಾನೆ, ಇನ್ನೊಬ್ಬ ಗಂಟೆ ಹಿಡ್ಕೊಂಡು ಈ ಕಡೆ ಓಡ್ತಾನೆ. ಆ ಸೌಂಡ್ ನೋಡ್ಬಿಟ್ಟು ಹೊರಗೆ ಬಂದು ಗಂಟೆ ಸೌಂಡ್ ಬರ್ತಿರೋ ಕಡೆ ಓಡ್ತಾನೆ ಮನೆ ಓನರ್, ಹಸು ಇಲ್ಲೆಲ್ಲ ಹೋಗ್ತಾ ಇದೆ. ಅವ್ನ್ ಕೊನೆ ಗಂಟೆ ಎಲ್ಲ ಬಿಸಾಕ್ಬಿಟ್ಟು ಈ ಕಡೆ ಹೋಗಿ ಇವ್ರ ಜೊತೆ ಸೇರ್ಕೊಂಡು ಹಸು ನೋಡ್ಕೊಂಡು ಹೋಗ್ತಾನೆ. ಈ ಗಂಟೆ ಅನ್ನೋದೇ ಜಾತಿ ಧರ್ಮ ಇವೆಲ್ಲ ನಿಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಕ್ಕೋಸ್ಕರ.
ಅಟೆನ್ಷನ್ ಡೈವರ್ಟ್ ಮಾಡೋದು.
ಹಸು ಯಾವ್ದು? ನೀವು ಕಟ್ಟಿರೋ ಟ್ಯಾಕ್ಸ್ ದುಡ್ಡದು, ಶಿಕ್ಷಣ, ನಿಮಗ್ ಸಿಗ್ಬೇಕಂತ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರ್, ಇವೆಲ್ಲ ಹಸು. ಬಟ್ ನಿಮ್ಗೆ ನಿಮ್ಮನ್ನ ಹೆಂಗ್ ಕನ್ಫ್ಯೂಸ್ ಆಗ್ತಾರೆ ಅಂದ್ರೆ, ನೀವು ಹಸುನ್ ಬಿಟ್ಬಿಡ್ತೀರಾ, ಗಂಟೆ ನೋಡ್ಕೊಂಡು ಓಡ್ತೀರಾ, ಯಾಕಂದ್ರೆ ಅದು ಸೌಂಡ್ ಜಾಸ್ತಿ ಮಾಡುತ್ತೆ ಅಂತ. ಆ ತರ ಅಷ್ಟೇ. ಇದೆಲ್ಲ ಬುದ್ಧಿವಂತರುಗಳು, ಕಿಲಾಡಿಗಳು ಏನೋ ನಿಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡಕ್ಕೋಸ್ಕರ ಒಂದ್ ಮಾಡ್ಕೊಂಡ್ರು ಒಂದ್ ವ್ಯವಸ್ಥೆ. ಹಿಂಗಂದಾಗ ನಿಮ್ಮನ್ನ ಈಸಿಯಾಗಿ ಎಮೋಷನಲಿ ನಿಮ್ಮನ್ನ ಎಳಿಬೋದು ನಾನು.